JollyJollyBrothers, bye.
Hey guys, welcome back to JollyJollyBrothers YouTube channel. ನಾವ್ ಇವತ್ತು ಚಿಕ್ಕನಹಳ್ಳಿಗೆ ಹೋಗ್ತಾ ಇದೀವಿ. ಏನಪ್ಪಾ ರೀಸನ್ ಅಂದ್ರೆ, ಹಳ್ಳಿಕಾರ್ ಸಂತೋಷ್ ಅವರು 15 ಜೊತೆ ಎತ್ ಕಟ್ತಾ ಇದಾರೆ ಜಾತ್ರೆಗೆ. ಮೇನ್ಲಿ ನಾವ್ ಹೋಗ್ತಾ ಇರೋ ರೀಸನ್ನೇ ಅವ್ರ ಎತ್ತು ನೋಡ್ಬೇಕು ಅಂತ. ಅಂಡ್ ಗೆಸ್ಟ್ ಬರ್ತಾ ಇದಾರೆ, ನಮ್ರತಾ ಗೌಡ ಮತ್ತೆ ತನಿಷಾ ಮತ್ತೆ ನಮ್ರತಾ ಗೌಡ ಅವ್ರು ಬರ್ತಾ ಇದಾರಂತೆ. ಬನ್ನಿ ಗಾಯ್ಸ್, ನಾವು ಹೋಗೋಣ, ನೋಡೋಣ, ಎಂಜಾಯ್ ಮಾಡೋಣ. ನಿಮ್ಗೂ ಜಾತ್ರೆ ತೋರಿಸ್ತೀವಿ, ಜಾತ್ರೆ ತೋರಿಸ್ತೀವಿ. Wait and watch guys. ನಾವು ಫೈನಲಿ ನಮ್ ಡೆಸ್ಟಿನೇಷನ್ ರೀಚ್ ಆದ್ವಿ. ನೋಡಿ ಗಾಯ್ಸ್, ಇದೆ ಬ್ಯಾನರ್. ಗೈಸ್ ನೋಡಿ, ಆಲ್ರೆಡಿ ಹೋರಿ ಎಲ್ಲ ರೆಡಿ ಆಗ್ತದೆ ಜಾತ್ರೆಗೆ. ಗಾಯ್ಸ್ ನೋಡಿ ಗಾಯ್ಸ್, ಲಿಟ್ರಲಿ ತುಂಬಾ ಕ್ರೌಡ್ ಇದೆ ಗಾಯ್ಸ್. ನೋಡಿ, ಹುಷಾರಾಗಿ ಬನ್ನಿ, ನೋಡ್ಕೊಂಡು ಹೋಗಿ ಗಾಯ್ಸ್, ಎಂಜಾಯ್ ಮಾಡಿ. ತುಂಬಾ ಕ್ರೌಡ್ ಇದೆ ಗಾಯ್ಸ್, ಟ್ರಾಫಿಕ್ ಅಂದ್ರೆ ಟ್ರಾಫಿಕ್.
ಬಾಯ್ ಫ್ರೆಂಡ್ಸ್, ಎಲ್ಲರೂ ಬನ್ನಿ ಫ್ರೆಂಡ್ಸ್, ಸಪ್ಲಮ್ಮ ಜಾತ್ರೆಗೆ ಎಲ್ಲರೂ ಬನ್ನಿ, ಚೆನ್ನಾಗಿದೆ ನೋಡಿ ಬನ್ನಿ.
ಸಬ್ಸ್ಕ್ರೈಬ್ ಮಾಡಕ್ಕೆ. JollyJollyBrothers friend.
JollyJollyBrothers, bye.
ಜಾಲಿ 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 ಎಲ್ಲ.
ಏನ್ ನಾವ್ ಈ ಜಾತ್ರೆ ನೋಡ್ತಾ ಇದೀವಿ, ಸಪ್ಪಲಮ್ಮ ಜಾತ್ರೆ. ಇದೆಲ್ಲ ಕಾಂಟ್ರಿಬ್ಯೂಷನ್ ನಮ್ಮ ಒಡೆಯ ಹಳ್ಳಿಕಾರ್ ಸಂತೋಷ್ ಅವರಿಂದಾನೆ. ನಮ್ಗೆಲ್ಲ ಹಳ್ಳಿಕಾರ್ ಅಂದ್ರೇನೆ ಗೊತ್ತಿರ್ಲಿಲ್ಲ, ಬಟ್ ಇಲ್ಲಿ ತನಕ ಕರ್ಕೊಂಡ್ ಬಂದಿದ್ದಾರೆ, ಒಂದ್ ಬೆಳ್ಸ್ಕೊಂಡ್ ಬಂದಿದ್ದಾರೆ ಜಾತ್ರೆನ. ನೋಡಿ ಕ್ರೌಡ್, ಫುಲ್ ಟ್ರಾಫಿಕ್, ಎಲ್ಲೂ ಜಾಗನೇ ಇಲ್ಲ.
ಗೈಸ್, ಫ್ರೀ ಊಟ, ಫ್ರೀ ಊಟ ಮಾಡಿ.
ರೀಚ್ ಆಗಿದ್ದೀವಿ ಸಪ್ಪಲಮ್ಮ ಜಾತ್ರೆ. ಈಗ ವರ್ತೂರ್ ಸಂತೋಷ ಅಣ್ಣ ಅವ್ರ ಚಪ್ರದಲ್ಲಿ ಊಟ ಮಾಡ್ಕೊಂಡ್ವಿ. ಎಲ್ಲ ಈ ಕಡೆ ಊರಿ ನೋಡಕ್ ಬಂದಿದೀವಿ ಗೈಸ್. ನಮ್ ಹುಡುಗರು ಇಬ್ರು ಫಸ್ಟ್ ಟೈಮ್ ಬಂದಿರೋದಂತೆ.
ಬಂದಿರೋದು.
ನೋಡೋಣ ಹೆಂಗೆ ಅನ್ಸ್ತಾ ಇದೆ. ಹೆಂಗಿದ್ಯಪ್ಪ ಹಳ್ಳಿ ಸೊಗಡು ಸಿಟಿ ಹುಡುಗ?
ಚೆನ್ನಾಗಿದೆ.
ಇದ್ರ ಬಗ್ಗೆ ಸ್ವಲ್ಪ ಹೇಳ್ರಣ್ಣ ವಿಡಿಯೋದಂಗ. ಇಲ್ಲಿ ಇಲ್ರಿ, ಮೈಸೂರು ಕಡೆ ಗಿಡ್ಡನ 35,000 ಹೇಳ್ತಾ ಇದಾರೆ ಬೆಲೆ. ಸಾಕ್ ಬಿಡಿ.
ಇದಿಷ್ಟ ಐಟೆ ಇರೋದಣ್ಣ ಅದು?
ಕರು ಹಾಕೈತೆ ಆಲ್ರೆಡಿ.
ತುಂಬಾ ಚೆನ್ನಾಗೈತೆ ಫ್ರೆಂಡ್ಸ್ ಇದು ನೋಡಿ, ಹೈಟ್ ಇಷ್ಟೇ.
ಹೌದಾ?
ಫ್ರೆಂಡ್ಸ್, ಇದು ಒರಿಜಿನ್ ಬಂದು ಸ್ಪೀಶಿ ಬಂದು ಸ್ಟಾರ್ಟ್ ಆಗಿದ್ದು ಸೌತ್ ಆಫ್ರಿಕನ್ ಇಂದ. ಇದು ಸೌತ್ ಆಫ್ರಿಕನ್ ಬ್ರೀಡು. ಇದೆಲ್ಲ ನಮ್ಗೆ ನೋಡಕ್ಕೆ ಸಿಗೋದೇ ಕಡಿಮೆ ಫ್ರೆಂಡ್. ನೋಡಿ ಹೆಂಗಿದೆ, ಆನೆ ತರ ಇದೆ ನೋಡಿ ಫ್ರೆಂಡ್ಸ್.
ಮಲ್ಕೊಂಡೆ ತಿನ್ನುತ್ತೆ.
ಮಲ್ಕೊಂಡೆ ತಿನ್ನುತ್ತೆ ಫ್ರೆಂಡ್ಸ್ ಇವೆಲ್ಲ.
ಹಾ,
ನಾವು 1 ವರ್ಷ 2 ತಿಂಗಳಿಂದ ಸಾಕ್ತೀವಿ.
1 ವರ್ಷ 2 ತಿಂಗಳಿಂದ. ನೀವು ಮರಿಯಿಂದ ತಗೊಂಡಿದ್ದ? ಎಷ್ಟು ತಿಂಗಳಣ್ಣ ನೀವು ಮರಿ ತಗೊಂಡಾಗ?
ಆ ಮರಿ ತಗೊಂಡ 3 ತಿಂಗಳು ಮರಿ.
ಇವಾಗ?
ಇವಾಗ 1 ವರ್ಷ 2 ತಿಂಗಳ.
1 ವರ್ಷ 8 ತಿಂಗಳು. ಬೆಲೆ 2 ಲಕ್ಷ. ಎಷ್ಟಲ್ಲಿ ಇದೆಯಾ?
4.
Thanks.
Live weight 140 KG ಬರುತ್ತೆ.
ಊರು ನಿಮ್ದು?
ದೊಡ್ಡ.
ದೊಡ್ಡ ಕಟ್ನೂರು. ಲೈವ್ ವೈಟ್ ಎಷ್ಟು?
140 ಕೆಜಿ.
140 ಕೆಜಿ. ಏನೇನ್ ಹಾಕ್ತಾಕಿರೋದಣ್ಣ ಇದಕ್ಕೆ ಫುಡ್?
ಸೇಮ್ ಅದೇ ಹುಲ್ಲು, ರಾಗಿ ಹುಲ್ಲು.
ನೀವು ತಗೊಂಡಿದ್ದು ಎಲ್ಲಿಂದ ಮರಿ? ಎಲ್ಲಿಂದ ತಂದಿದ್ ನೀವು?
ನಾವು ಬೇರೆ ಕಡೆ ತರ್ಸ್ಕೊಂಡಿದ್ದೆ, ಯಾರ ಫ್ರೆಂಡ್ ಕಡೆ.
ಸಿಗುತ್ತಾ ಮರಿ ಇವಾಗ?
ಸಿಗ್ತದೆ ಕೇಳು. ಇದೊಂದೇ ಸಾಕು ಅಂದ್ಬಿಟ್ಟು ತರ್ಸ್ಕೊಂಡಿದ್ದೆ. ನೋಡೋಣ ಬ್ರೀಡ್ ಹೆಂಗ್ ಬರ್ತದೆ, ಚೆನ್ನಾಗ್ ಬರ್ತದೆ.
Thank you.
ಚೆನ್ನಾಗ್ ಓದೈತೆ.
ಗೈಸ್ ನೋಡಿ, ಆಟ ಆಡೋದೆಲ್ಲ ಹಾಕ್ಬಿಟ್ಟಿದ್ದಾರೆ. ಫುಲ್ ಎಂಜಾಯ್ ಮಾಡ್ತಾ ಇದಾರಪ್ಪ ಇವತ್ತು. ನೀವು ಬಂದ್ ನೋಡ್ಬೇಕು ಫ್ರೆಂಡ್ಸ್ ಇದನ್ನೆಲ್ಲ. ಮನೇಲಿ ಕುತ್ಕೊಂಡ್ ಏನ್ ಮಾಡ್ತೀರಾ? ಬನ್ರಿ, ಈ ತರ ಎಲ್ಲ ನೋಡ್ಕೊಂಡ್ ಹೋಗ್ರಿ. ಹಸುಗಳ ಬಗ್ಗೆ ನಿಮ್ಗೂ ಏನ್ ಗೊತ್ತಿರಲ್ಲ. ಓರಿ ಇಲ್ಲಿ ಬಂದ್ರೆ ಎಷ್ಟ್ ಇನ್ಫಾರ್ಮೇಶನ್ ಸಿಗುತ್ತೆ ಅಂದ್ರೆ ತುಂಬಾ ಇನ್ಫಾರ್ಮೇಶನ್ ಸಿಗುತ್ತೆ. ಎಲ್ಲ ಎಕ್ಸ್ಪ್ಲೋರ್ ಮಾಡ್ತಾ ಇದೀವಿ ಫ್ರೆಂಡ್ಸ್ ನಾವು.
ಮೆರವಣಿಗೆಗೆ ರೆಡಿ ಮಾಡ್ತಾ ಇರೋದು ಗಾಯ್ಸ್. 3 ಗಂಟೆಗೆ ಮೆರವಣಿಗೆ ಇದೆ.
ಗಾಯ್ಸ್, ಇದೆಲ್ಲ ವರ್ತೂರ್ ಅಣ್ಣ ಅವರ ಹೋರಿಗಳು ಮೆರವಣಿಗೆಗೆ ರೆಡಿ ಆಗ್ತಾ ಇದೆ ಗಾಯ್ಸ್. ಎಲ್ಲ ಅಲ್ಲಿದೆ ರಾಮ ಲಕ್ಷ್ಮಣ. ಇದೆಲ್ಲ ವರ್ತೂರ್ ಸಂತೋಷ್ ಅಣ್ಣ ಅವರು ಹೋರಿಗಳು ಗಾಯ್ಸ್. ವರ್ತೂರ್ ಲಕ್ಷ್ಮಣ ನೋಡಿ ಗಾಯ್ಸ್.
ಅಪ್ಪ, ಏನ್ ರಶ್ ಅಂತೀರಪ್ಪ ಅದು. ಇಲ್ಲೇ ಫುಲ್ ರಶ್ ಇದೆ. ಇಲ್ಲಿ ಓಡಾಡಕ್ಕೂ ಜಾಗ ಇಲ್ಲ ಫ್ರೆಂಡ್ಸ್. ಇದೆ ನೋಡಿ ನೀವೇ. ಇಳಿಸ್ತಾ ಇದಾರೆ. ಇವಾಗ ಬಂದಿದೆ ಜಸ್ಟ್. ನೋಡಿ ಫ್ರೆಂಡ್ಸ್, ಹೆಂಗಿದಾವೆ ನಮ್ದು ಹೋರಿಗಳು. ಫೀಲ್ಡ್ ಗೆ ಎಂಟ್ರಿ ಕೊಟ್ವು. ಇನ್ನ ನೋಡಿ ಫ್ರೆಂಡ್ಸ್ ಹೆಂಗಿದೆ ಅಂತ ನೋಡಿ.
ಇವಾಗ ಬಂದ್ರೆ
ಫ್ರೆಂಡ್ಸ್, ಪೊಟ್ಯಾಟೊ ಟ್ವಿಸ್ಟರ್ ನಮ್ ಯೋಗಿ ತಗೊಂಡಿದ್ದಾನೆ ತಿನ್ಬೇಕಂತ. ವಾವ್, ಹೆಂಗಿದೆ ಯೋಗಿ? ಚೆನ್ನಾಗಿದ್ಯಾ? ಫ್ರೆಂಡ್ಸ್, ನಮ್ ಹುಡುಗ ಎಷ್ಟ್ ಕಷ್ಟಪಟ್ಟಿದ್ದಾನೆ ಅಂತ.
ಸೋಡಾ ಕುಡಿ ಬರ್ರಿ.
ಸೋಡಾ ಕುಡಿಯೋಣ.
ನೋಡಿ ಜನರೇ, ಕಡೆಯಲ್ಲಿ ಹೋರಿಗಳಿವು ಏನ್ ಗಾತ್ರ ಏನ್ ಹೈಟ್ ಇದೆ. ಮತ್ತೆ ಅದ್ರ ಜೊತೆನೆ ನಮ್ದೇ ಒರಿಜಿನ್ ಕರ್ನಾಟಕದ ಕುರಿ, ಕುರಿ ಅಂತಾರೆ ಗಾಯ್ಸ್.
ಬ್ರದರ್ ಅಲ್ಲಿ ಮೆಂಬರ್ ಆಗಿರುವಂತ ನಮ್ ತೇಜಸ್ ಅವರು ಹೋರಿಗ್ಲಿವು. ಹೇಳಿ ಬ್ರದರ್ ನಿಮ್ ಹೋರಿ ಬಗ್ಗೆ.
ಬ್ರದರ್, ಇದು ನಮ್ದಲ್ಲ, ನಮ್ಮ ಮಾಮ ಅವ್ರದ್ದು ಹೋರಿಗಳು.
ಹಾ.
ಇದು ಬಂದು ಬನಸ್ವಾಡಿ ಚನ್ನಸಂದ್ರ ಹತ್ರ ಇರೋದು. ನಾಲ್ಕಲ್ಲಿ ಹೋರಿಗಳು.
ನಾಲ್ಕಲ್ಲು.
ಆರು, ಸಾರಿ, ಆರಲ್ಲಿ ಹೋರಿಗಳು.
ಹಾ.
ಇವಾಗ ಆರಕ್ಕೆ ಹೋಗಿದೆ.
ಪ್ರೈಸ್ ಏನ್ ಹೇಳ್ತಾ ಇದೀರಾ ಬ್ರೋ?
ಹಾ?
ಪ್ರೈಸ್
ಪ್ರೈಸ್ 6.5ಗೆ ಬಂದ್ರೆ ಕೊಟ್ಬಿಡ್ತೀವಿ ಬ್ರೋ.
ಹೌದು.
6.5 ಲಕ್ಷಕ್ಕೆ.
Final bro?
Final ಅದ್ ಬಂದು ಇಲ್ಲಿ ಮಾತಾಡ್ಬೇಕು. ನಮ್ಮ ಮಾಮ ಅವರು ಸಾಕಿ ಮಾಡಿರ್ತಾರೆ.
ಚಪ್ರಕ್ ಬಂದ್ ಮಾತಾಡಿ.
ನಾವು ಎರಡಲ್ಲಿ ಹೋರಿಯಿಂದ ತಗೊಂಡು ಇದು
ದೊಡ್ಡದ್ ಮಾಡಿ ಸಾಕಿ ದೊಡ್ಡದ್ ಮಾಡಿ.
ಒಳ್ಳೆ ಗುಣ ಇದೆ ಹೋರಿಗಳಲ್ಲಿ.
ಹಾ.
ಬನ್ನಿ, GRS GSR ಇದ್ರ ಅಪೋಸಿಟ್ ಇರೋದು ಹೋರಿಗಳು. ಸ್ಟಾರ್ಟಿಂಗ್ ಅಲ್ಲೇ ಇದೆ ಹೋರಿಗಳು. ಎರಡು ಹೋರಿ 20ನೇ ತಾರೀಕುವರೆಗೂ ಇರ್ತೀವಿ, ಬನ್ನಿ.
ನೋಡಿ ಗಾಯ್ಸ್ ಹೋರಿ ನಮ್ದು ಇದು.
ಲಿಕ್ಕಿ.
ಲಿಕ್ಕಿ, ಏನ್ ಹೇಳ್ತೇನೆ ನಿಮ್ ಹೋರಿ ಬಗ್ಗೆ?
ನಮ್ಮೋರಿ ಬಗ್ಗೆ ನಾವು ದಿನ ಡೈಲಿ ಬೂಸ ತಿಂಡಿ ಎಲ್ಲ ಕೊಟ್ಟಿ ಸಾಕಿದ್ದಾರೆ.
ಹಾ. ಹಾ.
ಒಳ್ಳೆ ಹುಲ್ ಕೊಟ್ಟಿ ಸಾಕಿದ್ದಾರೆ. ಎರಡಲ್ಲಿಂದ ಸಾಕಿದ್ದಾರೆ.
ನೋಡಿ KR Puram ಹುಡುಗರು ನೋಡ್ಕೊಳ್ಳಿ, ನಿಮ್ಮ ಒಬ್ಬ ಸ್ನೇಹಿತ KR Puram ಇಂದ ಬಂದಿದ್ದಾನೆ ಹಸು ಕಟ್ಟಕ್ಕೆ ಇಲ್ಲಿ. ಹೋರಿ ಹೋರಿ ಅಷ್ಟೇ ಫ್ರೆಂಡ್ಸ್.
ಇವರು ಡೀಲಿಂಗ್ ಮಾಡ್ತಾ ಇದಾರೆ ಆ ಊರಿಗೆ. ಇವರು ಡೀಲರ್ ಬಂದು ತೇಜಸ್ ಮತ್ತೆ ಯೋಗೇಶ್ ಅವರು.
ದೊಡ್ಡದು.
ಅವ್ರೇನೋ ನಮಗ್ ಗೊತ್ತಾಗ್ದಿರಂಗೆ ಕಿವಿಯಲ್ಲಿ ಮಾತಾಡ್ಕೊಂತಾರೆ. ಕಾಣಿಸ್ತೈತೆ ನಮ್ಗೆ. ಡಿಮ್ಯಾಂಡ್ ಅಂದ್ರೆ ಇಲ್ಲಿ ನೋಡಿ ಹೆಂಗ್ ಇಟ್ಕೊಂತ ಇದಾರೆ ಅಂತ ಇವ್ರು. ತುಂಬಾ ಫಾಲೋವರ್ಸ್ ಇದಾರೆ ಗಾಯ್ಸ್, ಅದಕ್ಕೆ
ಡಿಮ್ಯಾಂಡ್ ಅಂದ್ರೆ
ಡಿಮ್ಯಾಂಡ್ ಅಂದ್ರೆ ಕ್ಯೂಟ್ ಆಗಿದೆ ಫ್ರೆಂಡ್ಸ್ ಇದು.
ನಮ್ಮ ಹೆಸರು ಯಶವಂತ್ ಅಂದ್ಬಿಟ್ಟು, ನಮ್ದು ಗುಂಡೂರು, ಬಿದ್ದಳ್ಳಿ ಹೋಬ್ಳಿ, ಮೆರುಗನ ಪೋಸ್ಟ್, ಬೆಂಗಳೂರು ಈಸ್ಟ್. ನಾವು ಸಪ್ಲಮ್ ಜಾತ್ರೆಗೆ ಬಂದಿದ್ರಿ. ಇದು ಕಡೆಯಲ್ಲಿ ಹೋರಿ ಬಿದ್ದೋರಿ, ಕಡೆಯಲ್ಲಿ ಬಿದ್ದಿದೆ. ಬ್ರೀಡಿಂಗ್ ಗೋಸ್ಕರ ನಾವು ಇದನ್ನ ಮಾಡ್ಕೊಂಡಿರೋದು.
ಸೇಲ್ ಮಾಡ್ತೀರಣ್ಣ?
ಸೇಲ್ ಮಾಡ್ತೀನಿ ಬಂದ್ರೆ.
ಏನ್ ಹೇಳ್ತಾ
ಏನ್ ಹೇಳ್ತಾ ಇದ್ದೀರಾ ಪ್ರೈಸ್?
2.5 ಲಕ್ಷ ಹೇಳ್ತೀವಿ.
2.5 ಲಕ್ಷ.
ಸಪ್ಪಲಮ್ಮ ಜಾತ್ರೆ
ನಾವು ಸಪ್ಲೈ ಮಾಡ್ತೀವಿ.
ಎಷ್ಟು ಯಾವ್ಯಾವ್ದು ಇದು?
ಯಾವ್ದಾವ್ದು ಅಲ್ಲಿಂದು ಇಲ್ಲಿ ನಿಮ್ ಚಪ್ರದಲ್ಲಿ?
ನಮ್ ಚಪ್ರದಲ್ಲ ಹಾಲಲ್ದಿದೆ, ಎರಡಲ್ದಿದೆ, ನಾಲ್ಕಲ್ದಿದೆ, ಆರಲ್ದಿದೆ, ಕಡೆಯಲ್ಲಿದೆ.
ನೀವು ತಗೊಂಡು ಎಷ್ಟು ವರ್ಷ?
ನಾವು 1.5 ವರ್ಷ ಆಯ್ತು.
1.5. ಅವಾಗ ಆರಲ್ಲಿ ಕಡೆಗೆ ಬಿದ್ದಿತ್ತ?
ಇಲ್ಲ ಇಲ್ಲ, ಕಡೆಗೆ.
ತಿಂಡಿ ಏನು?
ತಿಂಡಿ ಚಕ್ಕೆ ಬುಸ, ರವೆ ಬುಸ, ಕಳೆ ಒಟ್ಟು. ಜಾತ್ರೆ ಬರೋ ಟೈಮಲ್ಲಿ ಗಂಜಿ ಕೊಡ್ತೀನಿ, ಗಂಜಿ, ರವೆ ಗಂಜಿ.
ಇದನ್ನ ಪಕ್ಕದಲ್ಲಿರೋದು ನಿಮ್ದೇನಾ?
ನಮ್ದೇ ಅದು. ಅದಿನ್ನ ಒಂದೂವರೆ ವರ್ಷ ಅದು.
ಅದನ್ನು ಇದಕ್ ಮಾಡ್ತಾರೆ ಶೆಡ್.
ಸ್ಟಡ್ ಬುಲ್ ಏನ ಅದನ್ನು?
ಗೈಸ್, ಇಲ್ಲೊಂದು 50 ಲಕ್ಷದ ಕಾರ್ ಇದೆ. ಇಲ್ಲಿಲ್ಲ ಜನ, ಅಲ್ಲಿ ನೋಡಿ. ಅಲ್ಲಿ ಲೋರಿ ಇದೆ, ಎಷ್ಟು ಜನ ಇದಾರೆ ನೋಡಿ ಗೈಸ್. ಅದು ಹಳ್ಳಿಕಾರ್ ಗೊತ್ತು.
ಗೈಸ್, ಜಾತ್ರೆ ಮುಗಿಸ್ಕೊಂಡು ಹೋಗ್ತಾ ಇದೀವಿ. ಒಳ್ಳೆ ಕ್ರೌಡ್ ಬಂದಿದೆ ಗೈಸ್ ಈ ಸತಿ.
ನಮ್ಮ ಸೂಪರ್ ಸ್ಟಾರ್ಸ್ ನೆಲ್ಲ, ಸೆಲೆಬ್ರಿಟೀಸ್ ಎಲ್ಲ ಮೀಟ್ ಮಾಡ್ದಂಗಾಯ್ತು.
ಒಳ್ಳೆ ಇನ್ಸ್ಟಾ ಇನ್ಫ್ಲೂಯೆನ್ಸರ್ಸ್ ನೆಲ್ಲ ಮೀಟ್ ಮಾಡಿದೀವಿ ಗೈಸ್. ಅವರು ಪಾಪ ನಮ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಂಡಿದ್ದಾರೆ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮ್ಮಂತ ಈ ಜಾತ್ರೆಗಳು ಬಂದು ವಿಸಿಟ್ ಮಾಡಿ ಗೈಸ್. ನೋಡಿ, ನೀವು ಹಳ್ಳಿ ಎಲ್ಲ ಹೋರಿಗಳು ಬಂದಿದೆ, ಚೆನ್ನಾಗಿರುತ್ತೆ ಗೈಸ್. ಇದು ಒಂಥರ ಸಿಟಿಗಿಂತನೂ ಇದು ಒಂಥರ ಒಳ್ಳೇದು, ಒಳ್ಳೆ ನೇಚರ್,
ಒಂಥರ ಲೈಫ್ ನೀವು ನೋಡ್ಬೋದು ಏನು ಹೆಂಗೆ ಅಂತ.
ಒಳ್ಳೆ ಎನ್ವಿರಾನ್ಮೆಂಟ್ ಇರುತ್ತೆ ಗೈಸ್. ಬನ್ನಿ, ಚೆನ್ನಾಗಿದೆ.
ಸೊ ಇಷ್ಟ ಹೇಳಕ್ ಇಷ್ಟಪಡ್ತೀವಿ ನಿಮ್ ಜಾಲಿ ಜಾಲಿ ಬ್ರದರ್ಸ್.
ಅಷ್ಟೇ ಗೈಸ್, ಪೀಸ್, ಮತ್ತೆ ಸಿಗ. ಇಷ್ಟ ಹೇಳಕ್ ಇಷ್ಟಪಡ್ತೀನಿ ಫ್ರೆಂಡ್ಸ್, ಬಾಯ್.
ಬಾಯ್.